ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ಸೋಮವಾರ ಬಂಡೇಮಠ ವಾರ್ಡ್ನ 31ರ ವತಿಯಿಂದ ಕೊರೆಸಲಾಗಿದ್ದ ಕೊಳವೆ ಬಾವಿಯನ್ನ ಲೋಕಾರ್ಪಣೆ ಹಾಗೂ ನೂತನವಾಗಿ ನಿರ್ಮಿಸಿರುವ ಕಾಂಕ್ರೀಟ್ ರಸ್ತೆಯನ್ನ ಜನೋಪಯೋಗಕ್ಕೆ ಸಮರ್ಪಿಸಿದರು. ಕೆಂಗೇರಿಯ ಕೋಟೆ ರಸ್ತೆ, ವಿದ್ಯಾಪೀಠ ರಸ್ತೆ, ಭಜನೆ ಮನೆ ರಸ್ತೆ, ರಾಜ್ಕುಮಾರ್ ರಸ್ತೆ ಹಾಗೂ ಬಾಪೂಜಿ ಕಾಲೋನಿಯಲ್ಲಿ ನಡೆಸಿದ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಿಸಿದರು.
ಈಗ ಜೈಸಿಂಹ ಅಂತ ಪ್ರಕಾಶ್, ಇವಾಗ ಪ್ರಕಾಶ್.
ಇದೇ ವೇಳೆ ಸ್ಥಳೀಯ ಜನರು ಶಾಸಕರ ಮುಂದೆ ತಮ್ಮ ಸಮಸ್ಯೆಗಳನ್ನು ತೋಡಿಕೊಂಡರು. ಸಮಸ್ಯೆಗಳನ್ನು ಆಲಿಸಿ ತಕ್ಷಣವೇ ಸ್ಪಂದಿಸಿದ ಶಾಸಕರು ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದರು.
ಒಬ್ಬೊಬ್ರು ಒಂದೊಂದು ರೆಸ್ಪಾನ್ಸ್ ಹೇಳ್ತಾರೆ. ಒಂದು ತಿಂಗಳಾಯ್ತು ಇಲ್ಲಿ ಈ ಥರ ಮಾಡಿ, ಇಲ್ಲಿ ಒಂದು ತಿಂಗಳಾಯ್ತು. ನಾವ್ ಹೇಳ್ತಾನೆ ಇದೀವಿ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಮತ್ತೆ ಕೊಳವಿನೂ ಅಷ್ಟೇ, ಎಲ್ಲರಿಗೂ ಫ್ರೀಯಾಗಿ ಹಾಕೊಟ್ರು. ನಾವು ಕೇಳಿದ್ರೆ ಇಲ್ಲ, ಸಂಧಿಗೆ ಹೇಳಿಲ್ಲ, ಸಂಧಿಗೆ ಹೇಳಿಲ್ಲ, ನಮಗೆ ಕೊಳವಿ ಇಲ್ಲಿ ಇಲ್ಲೆಲ್ಲ ಏನಿಲ್ಲ, ನೀವೆಲ್ಲ ದುಡ್ಡು ಕೊಟ್ಟು ಹಾಕಿಸ್ಕೊಡ್ರಿ ಅಂದ್ರು. ಸರಿ, ನಾವು ದುಡ್ಡು ಕೊಟ್ಟೆ, ಇಲ್ಲಿವರೆಗೂ ನಾವು ದುಡ್ಡು ಕೊಟ್ಟೆ ಹಾಕಿಸ್ಕೊಂಡಿವಿ. ಎಲ್ಲರಿಗೂ ಫ್ರೀ ಬಂದೈತೆ, ನಮಗೆ ಮಾತ್ರ ದುಡ್ಡು ಕೊಟ್ಟು ಹಾಕಿಸ್ಕೊಂಡಿದೀವಿ. ಅಟ್ಲೀಸ್ಟ್ ಇಲ್ಲಾದ್ರು ಸಿಮೆಂಟ್ ಮಾಡ್ರಿ ಅಂತ ನಾವು ಒಂದು ತಿಂಗಳಿಂದ ಕೇಳ್ತಾನೆ ಇದೀವಿ. ಒಬ್ಬೊಬ್ರು ಒಂದೊಂದ್ ಥರ ಆನ್ಸರ್ ಮಾಡ್ತಾರೆ. ಯಾರು ನಮ್ಗೆ ಇಲ್ಲಿ ರೆಸ್ಪಾನ್ಸ್ ಮಾಡಿ ಏನು ಮಾಡ್ಕೊಡ್ತಾ ಇಲ್ಲ. ಮಕ್ಕಳು ಓಡಾಡ್ತಾರೆ, ವಯಸ್ಸಾಗಿರೋರು ಓಡಾಡ್ತಾರೆ, ಎಷ್ಟು ಕೇಳಿದ್ರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಮೇನ್ ರೋಡ್ ಕಾಂಕ್ರೀಟ್ ಹಾಕರೆ, ಸಂಧಿಗಳಿಗೆಲ್ಲ ಕಾಂಕ್ರೀಟ್ ಆಗಿಲ್ಲ. ಅದಕ್ಕೆ ಸಂಧಿನೇ ಜನ ಇಲ್ವಾ, ಸಂಧಿಲ್ ಜನಗಳಿಲ್ವಾ, ಸಂಧಿಲಿರೋರು ಓಟ್ ಹಾಕಲ್ಲ.
ಅವ್ರು ಓಟ್ ಹಾಕೋದೇ ಇಲ್ಲ.
ಸಂಧಿಲಿರೋರೇ ಆಗ್ಲಿ, ಮೇನ್ ರೋಡ್ ಇರೋರು ಸೋಮಶೇಖರ್ ಗೌಡ್ಗೆ ನಾವೆಲ್ಲ ಇರೋದು.
ಬರೋಣ ಅನ್ಕೊಂಡ್ರೆ ನೀವೇ ಬಂದಿದ್ದೀರಾ. ಅದಕ್ಕೆ ಸರ್ ಒಂಚೂರು ಏನು ಅನುಕೂಲ ಮಾಡಿಸ್ಕೊಡ್ತೀವಿ.
ನೀರು ಬಂಗಾಯ್ತು, ಇವಾಗೇನು ಪರವಾಗಿಲ್ಲ ಸರ್. ಯಾಕೆ ಸುಳ್ಳು ಹೇಳ್ಬಾರ್ದು, ನೀರು ಐತ್ರಿ, ಸಿಗ್ತೈತೆ, ಕಾವೇರಿದು ಬರ್ತದೆ.
ನಂತರ ಕ್ಷೇತ್ರದ ಅರುಣಾಚಲಂ ಬಡಾವಣೆಯ ನಾಗರಿಕರೊಂದಿಗೆ ಕುಂದುಕೊರತೆ ಸಭೆ ನಡೆಸಿ ಸಮಸ್ಯೆಗಳ ಪರಿಹಾರಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದರು.
ನಮಸ್ಕಾರ. ನಮ್ಮ ಇಲ್ಲಿ ನಾವು ಬಂದಿರೋ, ಇಲ್ಲಿ ಸೇರಿರೋದೆಲ್ಲ ಉದ್ದೇಶ ಒಂದೇನೆ, ನಮ್ಗೆ UGD ಆಗಿಲ್ಲ ಅಂತ. ನಮ್ಮದು ಹಳೇ ಕನೆಕ್ಷನ್ ಇದೆ, 20 ವರ್ಷದ ಹಿಂದೆ ಇದು ಕನೆಕ್ಷನ್ ಇದೆ. ಅದು ಎಂಡ್ ಟು ಎಂಡ್ ನಾವು ಈಗ ಅರ್ಜೆಂಟಿಗೆ ಕನೆಕ್ಷನ್ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ನೀವು ವಾಟ್ರದ್ದು ಮತ್ತೆ ಹೊಸ್ದಾಗಿ ಲೈನ್ ಹಾಕೋಕ್ಕೆ ಅಂತ ನಾವು ಲೆಟ್ರ್ ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಮುಂದೆ ಅವೆಲ್ಲ ಪ್ರೊಸೀಜರ್ ಆದಮೇಲೆ ಅದು.
ಭಾಳ ವರ್ಷದಿಂದ ಡೆವಲಪ್ಮೆಂಟ್ಗೋಸ್ಕರ ತಾವೆಲ್ಲ ಕೂಡ ಫೈಟ್ ಮಾಡಿದ್ದೀರಿ. ಈಗ ತಾನೇ ಚೀಫ್ ಇಂಜಿನಿಯರ್ ಮಾತನಾಡಿದ್ದೇನೆ. ಬುಧವಾರ ಕ್ಲಾಸಿಕ್ ಕೌಂಟಿಗೆ 10:30ಗೆ ಬರ್ತಾರೆ, 11:30ಗೆ ನಿಮ್ಮಲ್ಲಿ ಬರ್ತಾರೆ. 3 ಕೋಟಿ 11 ಲಕ್ಷನ ಡಿವೈಡ್ ಮಾಡಬೇಕಾಗ್ತದೆ 12 ಇನ್ಸ್ಟಾಲ್ಮೆಂಟ್ಗೆ. ಯಾರ್ಯಾರು ಎಷ್ಟೆಷ್ಟು ಕಟ್ಟಬೇಕು ಅಂತೇಳಿ ಅದನ್ನು ಇನ್ಫಾರ್ಮ್ ಮಾಡ್ತಾರೆ. ಇದು ಏನು ಸ್ಯಾನಿಟ್ರಿದು ಪ್ರಾಬ್ಲಮ್ ಇದೆ, ಅದನ್ನು ಫಸ್ಟು ಸರಿ ಮಾಡೋಕ್ಕೆ ಹೇಳ್ತೀನಿ. ಕ್ಲಾಸಿಕ್ದು ಅಷ್ಟೇ, ನಿಮ್ಮದು ಅಷ್ಟೇ, ಎರಡು ಅಟ್ ಎ ಟೈಮು ಮಾಡಿ BWSSB water ಮತ್ತು ಸ್ಯಾನಿಟ್ರಿ ಎರಡೂ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ಅವೆರಡು ಕಂಪ್ಲೀಟ್ ಆಗೋದಕ್ಕೆ 8-9 ರೋಡ್ ಏನಿದೆ ಅದನ್ನು ಡಾಂಬರೀಕರಣ, ಆ ಕಡೆ ಈ ಕಡೆ ಡ್ರೈನ್ ಎಲ್ಲ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಫಾಲೋ ಮಾಡ್ತೀವಿ. ನಮ್ಮ ಪ್ರಭು ಭಾಳ ಇಂಟ್ರೆಸ್ಟ್ ತಗೊಂಡು ಮಾಡ್ತಿದ್ದಾರೆ. ನಮ್ಮ ಪ್ರದೀಪ್ ಇಂಜಿನಿಯರು ಅವರು ಕೂಡ ಇಲ್ಲೇ ಇದ್ದಾರೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೆಸ್ಕಾಂ ಶಿವಕುಮಾರ್, ನಮ್ಮ ಮೇಡಮ್ನವರು. ಈಗ ತಾನೇ ಹೊಸದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಜಗದೀಶ್ ಅಂತ ನಮ್ಮಲ್ಲಿ ತಲಗಟ್ಪುರದಲ್ಲಿದ್ದರು, ಇಲ್ಲಿ ಬಂದಿದ್ದಾರೆ. ಭಾಳ ಪವರ್ಫುಲ್ ಇದ್ದಾರೆ. ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾದ್ರು ಇದ್ದರೆ ಅವ್ರ ಗಮನಕ್ಕೆ ತರ್ಬೋದು. ಇಲ್ಲ ಬೆಸ್ಕಾಮ್ ಇದ್ದರೆ ಏನಾರ ಹೇಳಿ ಅವರು ಮಾಡ್ತಾರೆ.
ಅರುಣಾಚಲಂ ಬಡಾವಣೆ ನಿವಾಸಿಗಳು ನಾವು ಮಾತಾಡ್ತಾ ಇರೋದು, ಲಕ್ಷ್ಮಣಗೌಡ ಅಂತ. ಇಲ್ಲಿ UGD problem ಇತ್ತು, ಮತ್ತು ರಸ್ತೆ ಎಲ್ಲ ಒಂದು ಸಮಯ ಮಾಡಿದರು. ಕಾವೇರಿ ವಾಟ್ರು ಮತ್ತು ಇದು UGDದು ಚರಂಡಿದು ನಾವೇನಿದ್ರು ಫಸ್ಟ್ UGD ಆಗಲಿ ಅಂತ ಹೇಳ್ತಾ ಇದ್ದೀವಿ. UGD ಆದಮೇಲೆ ಚರಂಡಿದು ಮತ್ತು ರೋಡಿಂದ ಮಾಡೋಕ್ಕೆ ಹೇಳಿದ್ದೀವಿ. ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ ನಮ್ಮ MLA ಬಂದು ST Somashekar ಅವರು.
ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು, ಬಿಬಿಎಂಪಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಹಾಜರಿದ್ದರು.